Hi, hello, good evening, welcome back to my YouTube channel. ನಾನು ಇವತ್ತು ವಿಡಿಯೋನ ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗಣಪತಿನ ಕೂರ್ಸಾದ್ಮೇಲೆ ಇವತ್ತು ಮಕ್ಳುಗಳಿಗೆ ಏನಾದರೂ ಗೇಮ್ ಆಡಿಸ್ಬೇಕಲ್ಲ, ಇನ್ನೂ ಒಂದು ವೀಕ್ ಇರುತ್ತೆ ಗಣಪತಿ, ನೆಕ್ಸ್ಟ್ ಭಾನುವಾರ ಬಿಡೋದು. ಅಲ್ಲಿವರೆಗೂ ಮಕ್ಳಿಗೆ ಏನಾದರೂ ಗೇಮ್ ಆಡಿಸ್ಬೇಕಲ್ಲ, ಹಾಗಾಗಿ ಇವತ್ತು ಸೂಪರ್ ಮಿನಿಟ್ ಆಡಿಸ್ತಾ ಇದ್ದೀವಿ. ಹಂಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ subscribe ಆಗಿಲ್ಲ, ಬೇಗ ಬೇಗ subscribe ಆಗಿ. ಹಾಗೆ subscribe ಆಗದೆ ಯಾರು ನೋಡ್ತಿದ್ದೀರಾ ಪ್ಲೀಸ್ subscribe ಮಾಡಿ. ಬೇಗ ಬೇಗ 100 ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಿ. Thank you all. Game ಇನ್ನೇನು ಸ್ಟಾರ್ಟ್ ಆಗುತ್ತೆ, ಮಕ್ಕಳೆಲ್ಲ ಬಂದು ಆಲ್ರೆಡಿ ಆಟ ಆಡ್ತಾ ಇದ್ದಾರೆ. ಮಕ್ಕಳೆಲ್ಲ ರೆಡಿ ಇದ್ದಾರೆ, ಗೇಮ್ ಆಡಿಸ್ಬೇಕಷ್ಟೇ ಇವಾಗ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ.
ಏ ಪೂಜೆ ಆಗ್ಬೇಕು.
ಪ್ರತೀಕ್, ಮೌಲ್ಯ, ಧವನ್.
ಇರಿ ಇರಿ. ಏ 3 2 1 ಹೇಳು.
3 2 1 ಸ್ಟಾರ್ಟ್.
ತಿನ್ರಿ ಈಗ, ನಿಧಾನಕ್ಕೆ ನಿಧಾನಕ್ಕೆ.
ಗಂಟ್ಲು ನಿಂತ್ಕೊಂಡೆ ನೀರು ಕುಡೀರಿ ಆಯ್ತಾ?
ಏ ಚಪ್ಪಾಳೆ ತಟ್ರು, ಚಪ್ಪಾಳೆ ತಟ್ಟಿ.
ಮ್ಯೂಸಿಕ್ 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 ಆನ್ ಮಾಡ್ಕೊಳ್ಳಿ.
ಮ್ಯೂಸಿಕ್ ಬೇಡ ಅಣ್ಣ.
ಜಲ್ದಿ ಜಲ್ದಿ ಮಾಡ್ಬೇಕು.
ಏ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಇದು ಮನೆಯೆಲ್ಲ ಬೇಗ ತಿನ್ನು.
ಮೌಲ್ಯ ತಿನ್ಬೇಕು ತಿನ್ಬೇಕು ತಿನ್ಬೇಕು, ಎಲ್ಲ ಕೆಳಗೆ ಬೀಳ್ಸ್ಬಾರ್ದು, ಎಲ್ಲ ಮುಗಿಸ್ಬೇಕು. ಐಶಾನಿ. ಈಗ ಸುಮ್ನೆ ಒಂದ್ ನಿಮಿಷ, ನಾನು ಹೇಳ್ತೀನಲ್ಲ, ನೀನು ಹೇಳು.
ನೀನ್ ಹೇಳಪ್ಪ.
ಸೈಲೆಂಟ್ ಆಗಿರ್ಬೇಕು.
ಏ ನಡೀರೋ, ಇದ್ಯಾಕೋ ಅವ್ನು ಆಡ್ತಾನೆ.
ನನಗೆ ಸುತ್ತಮುತ್ತ ಇರೋ ಕೋಪ ಜಾಸ್ತಿ, ಸೈಲೆಂಟ್ ಆಗಿ ಕುತ್ಕೊಂಡ್ಬಿಡಿ, ಜಾಲಿ ಮಾಡೋಣ.
ಕೂತ್ಕೋಗು ಈಶಾ.
ನೀ ಜಾಲಿ ಹೇಳ ಒಂದ್ಸಲ.
ಜಲ್ದಿ ರೆಡಿ ರೆಡಿ
ಏ ನಿಶಾ, ನಿಶು ಕೂತ್ಕೋ ಬಾ.
2 3 ಸ್ಟಾರ್ಟ್. ತಿನ್ನಪ್ಪ. ಜಾಲಿ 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 ಜಾಲಿ. ಬಿಸ್ಕೆಟ್ನ ಎಲ್ಲ ಬಾಯೊಳಗೆ ತಿನ್ಬೇಕು, ಎಲ್ಲ ಸೈಲೆಂಟ್ ಆಗಿರ್ಬೇಕು.
ಬಾಯೆಲ್ಲ ತಿನ್ನೋದು ಕಣಲ್ಲ.
ರೆಡಿ 1 2 3 ಸ್ಟಾರ್ಟ್. ತಿನ್ನು ತಿನ್ನು, ಒಂದು ಎರಡು. ಜಾಲಿ ಜಾಲಿ ಆಮೇಲೆ ಖಾಲಿ. 30 ಸೆಕೆಂಡ್ ಐತೆ.
One, start.
ಏ, ನಿಧಾನ.
Three, start.
ಈಗ ಸೆವೆಂತ್ ಏಯ್ತ್ ಅವ್ರು ಆಟ ಆಡ್ತವ್ರೆ.
ಹತ್ತತ್ತು ಹತ್ತತ್ತು. ಎಲ್ಲ ಚಪ್ಪಾಳೆ ಕೊಡ್ಬೇಕು ಮಕ್ಕಳಿಗೆ.
ಪ್ರೋತ್ಸಾಹ ನೀಡ್ಬೇಕು.
ಸೈಲೆಂಟ್ ಆಗಿ.
ಮಕ್ಕಳೆಲ್ಲ ಒಂದೋ ಬರ್ಬೇಕು.
ಕಜ್ಜಾಯ ದಾರ ಮಾಡ್ಸವ್ರೆ.
ಕೈ ಮುಗಿಯವ ನೀನು.
ಎಲ್ಲ ಇಲ್ಲಿ ನೋಡಿ, ನೋಡಿ.
ಎಸ್ ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಡೈಲಿ ನಡೆಯೋ ಕಾಂಪಿಟೇಷನ್ದು ಒಂದೊಂದು ವಿಡಿಯೋನ ಹಾಕ್ತೀನಿ, ಕೊನೆವರೆಗೂ ನೋಡಿ. Thank you, I love you, bye, good night.